ಎಲ್ಲ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ 1000 subscribers, 4000 hours watch time complete ಮಾಡಿರ್ತೀರ. But ನೀವು ಕಂಪ್ಲೀಟ್ ಮಾಡಾದ್ಮೇಲೆ ನಿಮಗಲ್ಲಿ apply now ಆಪ್ಷನ್ನೇ ಬರಲ್ಲ. ಆವಾಗ ನೀವೇನು ಮಾಡ್ತೀರಾ? ತಲೆ ಕೆಟ್ಟೋಗುತ್ತೆ. ತುಂಬ ಜನಕ್ಕೆ ತಲೆ ಕೆಟ್ಟೋಗುತ್ತೆ. ಯಾಕೆಂತಂದರೆ ನಾನು ಯೂಟ್ಯೂಬಲ್ಲಿ ಅಷ್ಟು ದಿನ ಕಷ್ಟಪಟ್ಟಿದ್ದೀನಿ, ಈಗ ಅಪ್ಲೈ ನವೇ ಬರ್ತಾಯಿಲ್ಲ ಅಂತಂದರೆ ಯೂಟ್ಯೂಬವ್ರು ನಮಗೆ ಮೋಸ ಮಾಡ್ತಾಯಿದ್ದಾರೆ ಅಂತಲೇ ಅರ್ಥ. ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರಿ, ಬ್ರೋ ನನ್ನ ಚಾನಲಲ್ಲಿ apply now ಅನ್ನುವಂಥ ಒಂದು ಆಪ್ಷನ್ನೇ ಬರ್ತಾಯಿಲ್ಲ ಅಂತ. ಆಯಿತಾ? ಯಾಕೆ ನಿಮಗಲ್ಲಿ apply now ಅನ್ನುವಂಥ ಒಂದು ಆಪ್ಷನ್ ಬರಲ್ಲ ನೀವು ಕಂಪ್ಲೀಟ್ ಮಾಡಿದ್ರು ಕೂಡ ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ಹೇಳೋದಕ್ಕೆ ಬಂದಿದ್ದೀನಿ. ಆಯಿತಾ? ತುಂಬ ಜನ ಹೇಳ್ತಾ ಇದ್ದೀರಾ ಈ ಥರ ನಂಗೆ ಸಮಸ್ಯೆ ಆಗಿದೆ ಅಂತ. ಸೊ ನಾನು ಕೂಡ ಈ ಥರ ಸಮಸ್ಯೆ ಯಾವತ್ತೂ ಆಗಿಲ್ವಲ್ಲ, ಯಾಕಾಯಿತು ಅಂತ ನೋಡಿದ್ಮೇಲೆ ನನಗೆ ಗೊತ್ತಾಯಿತು, ಓಕೆ ಈ ಒಂದು ಸಮಸ್ಯೆಯಿಂದ ನಿಮ್ಗೆ ಆ ಥರ apply now ಬರಲ್ಲ ಅನ್ನೋದು ನನಗೆ ಕ್ಲಾರಿಟಿ ಸಿಕ್ತು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿರೋರ್ಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಇನ್ನೂ ಮಖ ತೊಳೆದಿಲ್ಲ, ಅದಕ್ಕೆ ಹೆಂಗೆ ಹೆಂಗೆ ಕಾಣಿಸ್ತಾ ಇರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತ ಒಂದು ಲೈಕ್ ಮಾಡಿ. ಹಾಗೆ ಗುಡ್ ಮಾರ್ನಿಂಗ್ ಗೈಸ್ ಎಲ್ರಿಗೂ. ಓಕೆ, ಸೊ ನೀವು ಫಸ್ಟು ಏನು ಮಾಡಿ ಅಂತಂದರೆ ನಿಮ್ಮ ಒಂದು ಫೋನಲ್ಲಿ YT studio ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. YT studio ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ನೀವು ಯೂಟ್ಯೂಬಲ್ಲಿ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಆ ಒಂದು YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ ಮಾಡ್ಕೊಳ್ತೀನಿ. ನಂದು ಒಂದು ಗೇಮಿಂಗ್ ಚಾನಲ್ ಇದೆ, lucky likesh yash gaming ಅಂತ. ಸೊ lucky likesh gaming ಅಂತ ಅಂದ್ಬಿಟ್ಟು 326 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದಕ್ಕಿನ್ನೂ 1000 ಆಗಿಲ್ಲ. ಆಯಿತಾ? ಸೊ 1000 ಆದಮೇಲೆ ಇದಕ್ಕೆ apply now option ಬರದೇ ಇರ್ಬೋದು. ಯಾಕೆ ಬರಲ್ಲ ಅನ್ನೋದನ್ನ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕೆಳಗಡೆ dashboard, content, analytics, community, earn ಅಂತ ಇದೆ. ನೀವು ಇಲ್ಲಿ ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕು. ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರದೊಂದು ಪೇಜ್ ಬರುತ್ತೆ, ಬಿಕೇಮ್ ಎ YouTube partner ಅಂತ. ಸೊ ನೋಡಿ ಇಲ್ಲಿ ನಿಮಗೆ ಎರಡು ಥರ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಒಂದು 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ, ನೀವು 90 ಡೇಸ್ ಒಳಗಡೆ 3 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ 3000 ವಾಚ್ ಟೈಮ್ ಮಾಡಿದ್ರೂ ಕಂಪ್ಲೀಟ್ ಮಾಡ್ಬೋದು. ಇಲ್ಲ 3 ಮಿಲಿಯನ್ ವ್ಯೂಸ್ ಆದರೂ ಕಂಪ್ಲೀಟ್ ಮಾಡ್ಬೋದು. ಇನ್ನೊಂದು ರೀತಿ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿಬಿಟ್ಟು ಸೊ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಅಥವಾ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂದರೂ 10 ಮಿಲಿಯನ್ ವ್ಯೂಸ್ನ ನೀವು 90 ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಿದ್ರೆ ಸೊ ನಿಮಗೆ ಮಾನಿಟೈಸೇಷನ್ಗೆ apply now option ಬರುತ್ತೆ. ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ, ಇಲ್ಲಿ ಕಂಪ್ಲೀಟ್ ಮಾಡಿದ್ರು ಕೂಡ ಈ ಒಂದು ಗೆಟ್ ನೋಟಿಫೈಡ್ ಪ್ಲೇಸಲ್ಲಿ apply now ಅಂತ ಬರ್ತಾ ಇಲ್ಲ ಆಪ್ಷನ್. ಆಯಿತಾ? ಯಾಕೆ ಬರ್ತಾ ಇಲ್ಲ ಅನ್ನೋದನ್ನು ಇವಾಗ ನಾನು ನಿಮಗೆ ರೀಸನ್ ಹೇಳ್ತೀನಿ ನೋಡಿ. ಇವಾಗ ನಾನು ಹೇಳೋದನ್ನು ಯಾವತ್ತೂ ಕೂಡ ಮಿಸ್ ಮಾಡೋಕ್ಕೋಗ್ಬೇಡಿ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ ಇನ್ ಕೇಸ್ ಮಿಸ್ ಮಾಡಿದ್ರೆ. ನಂಬರ್ 1, 2 ಸ್ಟೆಪ್ ವೆರಿಫಿಕೇಷನ್ ಇಲ್ಲಿದೆ ನೋಡಿ. ನೆಕ್ಸ್ಟ್ ಸ್ಟೆಪ್ ಅಂತ ಇದೆ ನೋಡಿ. ನಿಮ್ಮ ಒಂದು ಜಿಮೇಲ್ ಐಡಿಗೆ 2 ಸ್ಟೆಪ್ ವೆರಿಫಿಕೇಷನ್ ಇಟ್ಕೊಂಡಿಲ್ಲ ಅಂತಂದರೆ apply now option ಓಪನ್ನೇ ಆಗಲ್ಲ. ಈ ಥರ ನಿಮಗೆ ಬ್ಲೂ ಕಲರಲ್ಲಿ ಬರೋದೇ ಇಲ್ಲ. ಇಲ್ಲಿ ಬ್ಲ್ಯಾಕ್ ಇದೆ, ಮೇ ಬಿ ಇವಾಗ ಬ್ಲ್ಯಾಕ್ ಕಲರ್ ಮಾಡಿರ್ಬೋದು ಗೆಟ್ ನೋಟಿಫೈಡಲ್ಲಿ ಮಾಡೋರಲ್ಲ ಹಂಗೆ. ಸೊ ಆ ಥರದೊಂದು ಬರೋದೇ ಇಲ್ಲ ನಿಮಗೆ, apply now ಆಪ್ಷನ್ನೇ ಬರೋಲ್ಲ. ನೀವು ಎಲ್ಲಿ ತನಕ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಳ್ಳಲ್ವೋ. 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜಿಮೇಲ್ ಅಕೌಂಟು, ನಿಮ್ಮ YouTube ಚಾನಲ್ ಸೇಫ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಕಂಪಲ್ಸರಿ ಮಾಡೋದು. ಮುಂಚೆ ಎಲ್ಲ ಇದಿರಲಿಲ್ಲ, ಇದು ಆನ್ ಮಾಡಲೇಬೇಕು ಅಂತ. ಇವಾಗ ಇದನ್ನು ಆನ್ ಮಾಡ್ಕೊಳ್ಳೇಬೇಕು. ಈ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಳ್ಳೋದು ತುಂಬ ಸಿಂಪಲ್ಲು. ಯೂಟ್ಯೂಬಲ್ಲಿ ವೀಡಿಯೋ ಸರ್ಚ್ ಮಾಡೋರು ನಿಮ್ಗೆ ಸಿಕ್ಬಿಡುತ್ತೆ. ನಾನು ಕೂಡ ವೀಡಿಯೋ ಮಾಡಿದ್ದೀನಿ, ನನ್ನ ಚಾನಲ್ ಇದೆ, ಬೇಕಂದರೆ ಚೆಕ್ಔಟ್ ಮಾಡ್ಬೋದು ನೀವು. ಆಯಿತಾ?
ಸೊ ಇದನ್ನು ಆನ್ ಮಾಡಿಕೊಂಡ್ರೆ ಸೊ ನಿಮಗಲ್ಲಿ apply now option ಬರುತ್ತೆ. ಇದನ್ನು ಆನ್ ಮಾಡ್ಕೊಂಡಿದ್ದೀರಾ, ಆದರೂ ಕೂಡ apply now ಬಂದಿಲ್ಲ ಅಂತಂದರೆ ಅದಕ್ಕೂ ಬೇರೆ ಕಾರಣಗಳಿದ್ದಾವೆ. ಸೊ ಬನ್ನಿ, ಅದನ್ನು ಇವಾಗ ನಾವು ನೋಡೋಣ. ಓಕೆ, ಸೊ ಬನ್ನಿ. ಸೊ ಫಸ್ಟ್ ಸೆಕೆಂಡ್ ಒನ್, ಈಗ ನೋಡಿ, YouTube monetization ಪಾಲಿಸೀಸ್ ಏನಿದೆ ಅದನ್ನು ನೀವು ಫಾಲೋ ಮಾಡಿರಬೇಕು, ಆಯಿತಾ? ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನು ನೀವು ಫಾಲೋ ಮಾಡಿರಬೇಕು. ಅಂತಂದರೆ ಬೇರೆಯವ್ರ ವೀಡಿಯೋನ ಎತ್ಕೊಂಡು ನಿಮ್ಮ ಚಾನಲಲ್ಲಿ ಹಾಕಿರಬಾರ್ದು, ಬೇರೆಯವ್ರ ಕಂಟೆಂಟು ನಿಮ್ಮ ಒಂದು ವೀಡಿಯೋಸ್ಗಳಲ್ಲಿ ಇರಬಾರ್ದು. ಆವಾಗ ನಿಮಗೆ apply now option ಬರುತ್ತೆ. ಇನ್ ಕೇಸ್ ನೀವು ಅದನ್ನು ಬ್ರೇಕ್ ಮಾಡಿದರೆ ನಿಮ್ಗೆ ಅಲ್ಲಿ apply now option ಬರೋದಿಲ್ಲ. ಇನ್ನು ನೆಕ್ಸ್ಟ್ ಮೂರನೇದು ಬಂದು ನಿಮಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇರಬಾರ್ದು. ನಿಮ್ಮ ಒಂದು ಚಾನಲ್ ಒಳಗಡೆ ಯಾವುದೇ ಥರ ಯೂಟ್ಯೂಬಿಂದ ಸ್ಟ್ರೈಕ್ ಬಂದಿರಬಾರ್ದು. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತಂದರೆ youtube ಅವ್ರು ಕೊಡೋದು, ಆಯಿತಾ? ಕಾಪಿರೈಟ್ ಸ್ಟ್ರೈಕ್ ಅಂತಂದರೆ ಯಾರೋ ಒಂದು ವ್ಯಕ್ತಿಗಳು ಕೊಡುವಂಥದ್ದು, ಕಂಪ್ನಿಗಳು ಇವರು ಕೊಡುವಂಥದ್ದು. ಸೊ ನಿಮ್ಮ ಒಂದು ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಕಮ್ಯುನಿಟಿ ಸ್ಟ್ರೈಕ್ ಇರಬಾರ್ದು. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂದರೆ ಅದೇ youtube ಅವರು ಕೊಟ್ಟಿರುವಂಥದ್ದು. ನೀವೇನಾದರೂ YouTube rules and regulations break ಮಾಡಿದರೆ ಸೊ youtube ಅವರು ಅವಾಗ ನಿಮಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತ ಕೊಡ್ತಾರೆ. ಓಕೆ, ಇನ್ನು ನೆಕ್ಸ್ಟ್ ಒನ್ನು, ನಿಮ್ಮ ಒಂದು youtube ಚಾನಲಲ್ಲಿ ಅಡ್ವಾನ್ಸ್ ಫೀಚರ್ಸ್ನ ನೀವು ಆನ್ ಮಾಡಿರಬೇಕು. ಇಲ್ಲ ಅಂತಂದರೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಆಪ್ಷನ್ ಬರೋದಿಲ್ಲ ಅಲ್ಲಿ, ಆಯಿತಾ? ಅಡ್ವಾನ್ಸ್ಡ್ ಫೀಚರ್ಸ್ ಅಂತಂದರೆ ಸೊ ನೀವು ಅಲ್ಲಿ ಫೋನ್ ನಂಬರ್ ವೆರಿಫೈ ಮಾಡಿರಬೇಕು, ಆಯಿತಾ? ಸೊ ನಿಮ್ಮ ಒಂದು ಚಾನಲ್ ಹಿಸ್ಟ್ರಿನ ವೆರಿಫೈ ಮಾಡಿರಬೇಕು. ಇದನ್ನು ನಾನು youtube ಚಾನಲ್ ಕ್ರಿಯೇಟ್ ಮಾಡಬೇಕಾದ್ರೇ ಅಡ್ವಾನ್ಸ್ ಫೀಚರ್ಸ್ನ ವೆರಿಫೈ ಮಾಡೋದು ಹೇಗೆ, ಆನ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ. ನಾನು youtube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ. ಆ ಒಂದು ವೀಡಿಯೋನ ಐ ಕಾರ್ಡಲ್ಲೂ ಕೂಡ ಹಾಕ್ತೀನಿ, ಹೋಗಿ ನೋಡಿ. ಅದರಲ್ಲಿ ನಾನು ನಿಮಗೆ ತೋರಿಸಿರ್ತೀನಿ ಅಡ್ವಾನ್ಸ್ಡ್ ಫೀಚರ್ಸ್ನ ಯಾವ ಥರ ನೀವು ಎನೇಬಲ್ ಮಾಡೋದು ಅಂತ. ಸೊ ಓಕೆ, ಸೊ ಇದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನೀವು ಫಾಲೋ ಮಾಡಿದರೆ ಮಾತ್ರ ನಿಮ್ಗೆ ಇಲ್ಲಿ ಕಂಪ್ಲೀಟ್ ಮಾಡಿದಾಗ apply now ಅಂತ ಬರುತ್ತೆ. ಇನ್ ಕೇಸ್ ಒಂದು ಕಂಪ್ಲೀಟ್ ಮಾಡಿಲ್ಲ ಅಂದರೂ ಕೂಡ ನಿಮಗೆ apply now option ಬರೋದಿಲ್ಲ. ಈವನ್ ನೀವು 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ವಾಚ್ ಟೈಮ್ ಮಾಡಿದರೂ ಕೂಡ ನಿಮಗಲ್ಲಿ ತೋರಿಸೋದಿಲ್ಲ. ಓಕೆ, ಸೊ ಆದಷ್ಟು ನೀವು ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಿ. ಆ್ಯಂಡ್ ನನ್ನ ಒಂದು ಗೇಮಿಂಗ್ ಚಾನಲ್ನು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕನ್ನು ಟೈಟಲ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೂಡ lucky likesh yash ಗೇಮಿಂಗ್ನ ಮೆನ್ಷನ್ ಮಾಡಿರ್ತೀನಿ. ಓಕೆ, ಸೊ ಗೇಮಿಂಗ್ ವೀಡಿಯೋಸ್ಗಳನ್ನು ಕೂಡ ಮಾಡಬೇಕು, ಮಾಡ್ತಿರಲಿಲ್ಲ, ಮಾಡ್ತೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.